ರೈತರಾಗಿ ಹಾಗೂ ಪ್ರಜ್ಞಾವಂತ ಪ್ರಜೆಯಾಗಿ ನಾವು ಯಾವುದೇ ಕಾರಣಕ್ಕೂ ಕೈಗಾರಿಕೆನ, ಉದ್ಯೋಗಾವಕಾಶನ ವಿರೋಧ ಮಾಡ್ತಾ ಇಲ್ಲ. ನಮ್ಮ ಆಗ್ರಹ ಒಂದೇ, ಈಗ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸುಮಾರು 20,000 ಎಕರೆನ ನೀವು ಕೈಗಾರಿಕೋದ್ಯಮಕ್ಕೆ ವಶಪಡಿಸಿಕೊಂಡಿದ್ದೀರಾ. ಅದಕ್ಕೆ ಮೊದಲು ನೀವು ಶ್ವೇತಪತ್ರ ಹೊರಡಿಸಿ, ಅದರಲ್ಲಿ ಎಷ್ಟು ಜನಕ್ಕೆ ನಾವು ಸ್ಥಳೀಯರಿಗೆ ಕೆಲಸ ಕೊಟ್ಟಿದ್ದೀರಾ, ಎಷ್ಟು ಡೆವಲಪ್ಮೆಂಟ್ ಮಾಡಿದ್ದೀರಾ?
ಹೌದು, ಸ್ಥಳೀಯರ ಕೆಲಸ ಆಗ್ತದೆ ಅಲ್ಲ, ಬೇರೆ ರಾಜ್ಯದಿಂದ ಬಂದವ್ರ ಕೆಲಸ ಕೊಡಕ್ಕೆ ನಿಮ್ ಭೂಮಿ ಯಾಕೆ ಕಿತ್ಕೊಳ್ತಾರೆ ಅನ್ನೋದು ನಿಮ್ ಪ್ರಶ್ನೆನಾ?
ಹೌದು, ಅದ್ರ ಶ್ವೇತಪತ್ರ ಹೊರಡಿಸಿ. ನಮ್ಮ ಲೋಕಲ್ ಜನಕ್ಕೆ ನೀವು ಕೊಟ್ಟಿರೋದು ಟಾಯ್ಲೆಟ್ ತೊಳೆಯಕ್ಕೆ ಮತ್ತೆ ಸೆಕ್ಯೂರಿಟಿ ಕೆಲಸ ಕೊಟ್ಟಿದ್ದೀರಾ. ಹೊರ ರಾಜ್ಯಗಳಿಂದ ಬಂದಿರೋವರಿಗೆ 95 ರೂಪಾಯಿ ಉದ್ಯೋಗಾವಕಾಶ ಕೊಟ್ಟಿದ್ದೀರಾ.
ಅಲ್ಲ ಅಲ್ಲ, ಹೊರ ಬಿಹಾರ ಅವ್ರಿಗೆ ನಿತೀಶ್ ಕುಮಾರ್ ಮಾಡ್ಕೋತಾರೆ, ಇವ್ರಿಗೇನು ಅವ್ರ ಹಣೆ ಬರ.
ಹೌದು, ಕರ್ನಾಟಕ ರಾಜ್ಯದಲ್ಲಿ ನೀವು ಇರೋ ಜನತೆಯನ್ನು ಉದ್ಧಾರ ಮಾಡೋದಕ್ಕೆ ರೋಡ್ ಹಾಕಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ, ಬೇರೆ ರಾಜ್ಯದವ್ರನ್ನ ಕರ್ಕೊಂಬಂದು ಉದ್ಯೋಗಾವಕಾಶ ಕೊಡ್ತೀರಾ. ಸ್ಥಳೀಯರ ಭೂಮಿ, ರೈತರ ಫಲವತ್ತಾದ ಭೂಮಿನ 20,000 ನೀವು ಆಲ್ರೆಡಿ ತಗೊಂಡಿದ್ದೀರಾ. ಮೊದಲು ಅದಕ್ಕೆ ನೀವು ಶ್ವೇತಪತ್ರ ಹೊರಡಿಸಿ. ಈಗ ನಮ್ಮ ಭಾಗದಲ್ಲಿ ಎಷ್ಟು ಬೇಕೋ ಅಷ್ಟು ನೀವು ಅಕ್ವೇಷನ್ ಮಾಡಿಬಿಟ್ಟಿದ್ದೀರಾ. ಇನ್ನ ಉಳಿದಿರೋದು ನಮ್ಮ ತಾತ ಮುತ್ತಾತಂದ್ರು ಉಳಿಸ್ಕೊಂಡ್ ಬಂದ್ರು, ಯಾವುದೇ ರಿಯಲ್ ಎಸ್ಟೇಟ್ ಮಾಫಿಯಾಗೆ ಒಳಗಾಗದೆ ನಮ್ಮ ಪಿತ್ರಾರ್ಜಿತ ಆಸ್ತಿಯಾಗಿ ನಮಗೆ ಬಳುವಳಿ ಕೊಟ್ಟು ಬಂದಿದ್ದಾರೆ. ನಾವು ಈ ಫಲವತ್ತಾದ ಭೂಮಿಯನ್ನ ನಂಬಿ ಕೃಷಿ ಮಾಡಿ ಬೆಳೆದು ಬಂದಿರೋ ರೈತರು. ಇದೇ ಭೂಮಿನ ನಾವು KDB ಅಂತ ಬ್ರೋಕರ್ಗಳ ಒಂದು ಅಂಗಸಂಸ್ಥೆ ಮುಖಾಂತರ ಸರ್ಕಾರ ಈ ರೈತರನ್ನ ದಬ್ಬಾಳಿಕೆಗೆ ಒಳಪಡಿಸಿ ಅವರ ರೈತರ ಆ ಎಣಗಳ ಮೇಲೆ ನೀವು ಕಾಂಕ್ರೀಟ್ ಕರಣ ಮಾಡಕ್ ಹೊಡೆದಿದ್ದೀರಲ್ಲ, ನೀವೆಂತ ಸರ್ಕಾರ, ನಿಮ್ಗೆ ಯಾವ ನೈತಿಕತೆ ಇದೆ? ಯಾವುದೇ ಕಾರಣಕ್ಕೂ
ಈಗ ಮೂರು ಪಕ್ಷಗಳ ನೀವು ನೋಡಿದೀರಾ, ಯಾರು ಸರಿ ಅಂತ ಅನ್ಸುತ್ತೆ ನಿಮ್ಗೆ?
ಎಲ್ಲಾ ರಾಜಕೀಯ ಪಕ್ಷಗಳು, ಕಾಂಗ್ರೆಸ್ ಅವ್ರನ್ನ ನಾವು ಕಳೆದ ಬಾರಿ MLA ಶಿವಣ್ಣನವ್ರನ್ನ ಮೀಟ್ ಮಾಡಿದ್ವಿ. ಅವ್ರು ಹೇಳ್ತಾರೆ ಬಿಜೆಪಿ ಅವರು ಇದನ್ನ ಮಾಡೋಗಿದ್ದೀನ ಅಕ್ವೈಸೇಷನ್ ನಾವು ಮುಂದುವರೆ ಮಾಡ್ತಾ ಇದೀವಿ ಅಂತ.
ಇಲ್ಲ ಇಲ್ಲ, ಕುಮಾರಸ್ವಾಮಿ ಅವ್ರ ಕಾಲದಲ್ಲಿ ಇದು ಅಮೆಂಡ್ಮೆಂಟ್ ಮಾಡ್ಕೊಂಡಿರೋದು ಇದು.
ಹಾ, ಸೊ ಅದೇ ಸರ್ಕಾರ ಇವ್ರು ಅವ್ರನ್ನ ಬಿಟ್ಟು ಇವ್ರನ್ನ ಬಿಟ್ಟು ಅವ್ರ್ಯಾರು ಅದು ಬಿಟ್ಟು ಬೇರೆ ಏನು ಡೆವಲಪ್ ಮಾಡ್ತಾ ಇಲ್ಲ. ನಮ್ಮ ರೈತರ ಎಣಗಳ ಮೇಲೆ ಕಾಂಕ್ರೀಟ್ ಕಣ ಮಾಡಕ್ ಹೋಗ್ತಾ ಇದಾರೆ ಇವರು. ನಮಗೆ ಅದು ಬೇಕಾಗಿಲ್ಲ. ನೀವು ಶ್ವೇತಪತ್ರ ಹೊರಡಿಸಿ, ಇಷ್ಟು ದಿನ ಎಷ್ಟು ಅಕ್ವೈಸೇಷನ್ ಮಾಡಿದಾರೆ ಕರ್ನಾಟಕ ರಾಜ್ಯದಲ್ಲಿ, ಶ್ವೇತಪತ್ರ ಹೊರಡಿಸಿ.
ಅಂದ್ರೆ ಬೆರಳೆಣಿಕೆ ರಾಜಕಾರಣಿಗಳು ನಿಮ್ಮನ್ನ ಬಹುಸಂಖ್ಯಾತ ರೈತರನ್ನ ಎದುರಿಸ್ತಾ ಇದಾರ ಈಗ.
ಹೌದು, ಸೊ ದಬ್ಬಾಳಿಕೆ ಮಾಡಿ ಈಗ ಅಕ್ವೈಸೇಷನ್ ಏನ್ ಮಾಡಿದ್ದಾರೆ, ಇದು ನಮ್ಮನ್ನ ದಬ್ಬಾಳಿಕೆ ಮುಖಾಂತರ ಯಾವುದು ಹಾಕಿದೀವಿ.
ನೀವು ಪಿಟಿಷನ್ ಹಾಕಿದಿರ ಎಲ್ಲ ರೈತರು?
ಆಲ್ರೆಡಿ ನಮಗೆ 630 ಎಕರೆಗೆ ಅಂದನಹಳ್ಳಿ ಭಾಗದಲ್ಲಿ 630ಗೆ ಸ್ಟೇ ಬಂದಿದೆ. ಅದಾದ ಮೇಲೂ ಶಿವಣ್ಣ ಅವರು ಹಾಗೂ ರಾಮಲಿಂಗಾರೆಡ್ಡಿ ಅವರು ಸದನದಲ್ಲಿ ಮಾತಾಡಿದರೆ ಅದು ಮುಗಿಯ ತನಕ ಯಾವುದೇ ರೀತಿಯ ಮುಂದೆ ಅಕ್ವೇಷನ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಅವರ ಮಾತಿಗೂ ಬೆಲೆ ಕೊಟ್ಟಿಲ್ಲ. ನಮ್ಮ ಶಿವಣ್ಣವರಿಗೂ ರಾಮಲಿಂಗಾರೆಡ್ಡಿ ಅವರಿಗೂ
ಯಾರು ಸರ್, ಯಾರು ಇವ್ರು ಅಕ್ವಿಸಿಷನ್ಗೆ ಆರ್ಡರ್ ಯಾರು ಮಾಡ್ತಾರೆ ಯಾರು?
KDB department MB Patil ಕಡೆಯಿಂದ, MB Patil ಕಡೆಯಿಂದ ಆರ್ಡರ್ ಹೋಗ್ತಾ ಇದೆ.
MB Patil.
KDB ಅನ್ನೋ ದಳ್ಳಾಳಿ ಏಜೆಂಟ್ಗೆ, ದಳ್ಳಾಳಿ ಸಂಸ್ಥೆಗೆ ಇವರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ. ಕಮಿಷನ್ ಸರ್ಕಾರ ಇದು. ಅವರ ಮುಖಾಂತರ ರೈತರ ಫಲವತ್ತಾದ ಭೂಮಿ ಮೇಲೆ, ರೈತರ ಎಣೆಗಳ ಮೇಲೆ ಕಾಂಕ್ರೀಟ್ ಕರಣ ಮಾಡಕ್ ಹೋಗ್ತಾ ಇದ್ದಾರೆ. ಇದೇ ಭಾಗದಲ್ಲಿ ಸುಮಾರು 600 ಎಕರೆ ಇನ್ಫೋಸಿಸ್ ವಿಪ್ರೋ ಜಮೀನಿದೆ. ಯಾಕೆ ಅವ್ರನ್ನ ಟಚ್ ಮಾಡಕ್ಕೆ ನಿಮ್ ಕೈಯಲ್ಲಿ ಆಗ್ತಾ ಇಲ್ವಾ, ತಾಕತ್ತಿಲ್ವಾ?
ಅವ್ರಿಗೆ 600 ಕೊಟ್ಬಿಟ್ಟಿದಾರ.
600 ಎಕರೆ ಅವ್ರು ಆಲ್ರೆಡಿ ಎಕ್ವೇಷನ್ ಮಾಡ್ಕೊಂಡಿದ್ದಾರೆ. ಒಂದು ಸುಮಾರು ಒಂದು 7-8 ವರ್ಷದಿಂದ ಅವರು ಕಾಂಪೌಂಡ್ ಆಗಿ ಮಾಡ್ಕೊಂಡಿದ್ದಾರೆ.
ಸುಮ್ನೆ ವರ್ಷದಿಂದ ಇಟ್ಟಿದ್ದಾರೆ ಸರ್?
600 ಎಕರೆ ಇದೆ. ಹೋಗಿ ಅಲ್ಲಿ ಅವರ ಜಮೀನು ಅಕ್ವೈಸೇಷನ್ ಮಾಡಿ. ನಿಮ್ಗೆ ತಾಕತ್ತಿಲ್ಲ ಅಕ್ವೈಸೇಷನ್ ಮಾಡೋದಕ್ಕೆ? ರೈತರು ಫಲವತ್ತಾದ ಭೂಮಿಯಲ್ಲಿ ರಾಗಿ ಕಣಜ. ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸುಮಾರು 70% ಬೆಂಗಳೂರು ಸಿಟಿಗೆ ತರಕಾರಿ ಬೆಳೆಯೋದು ನಮ್ಮ ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿಯಲ್ಲಿ. ಸುಮಾರು 60% ಹೈನುಗಾರಿಕೆ ನಮ್ಮಲ್ಲೇ ಇದೆ. 60% ಸಿಟಿಗೆ ಮಿಲ್ಕ್ ಪ್ರೊಡಕ್ಷನ್ ಮಾಡ್ತಾ ಇರೋದು ನಮ್ಮ ಆನೇಕಲ್ ತಾಲೂಕಿಗೆ. ನಮ್ಮ ಆನೇಕಲ್ ತಾಲೂಕು ರೇಷ್ಮೆ ಬಿತ್ತನೆಗೂಡಿಗೆ ನಮ್ದು ಹಬ್ ಇದು. ಯಾವ ರೀತಿ ರಾಗಿ ಕಣಜ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲೋ ಮಾಡಿದಾರಲ್ಲ, ನಮ್ಮ ಆನೇಕಲ್ ತಾಲೂಕು ರೇಷ್ಮೆ ಗೂಡು ಬಿತ್ತನೆ ಬೀಡಿಗೆ ಬ್ರೀಡ್ ಹಬ್ ಇದು. ಸೊ ಇಂಥ ಫಲವತ್ತಾದ ಭೂಮಿಯಲ್ಲಿ 2,500 ಅಕ್ವೈಸೇಷನ್ ಜಮೀನನ್ನ ನೀವು ಅಕ್ವೈಸೇಷನ್ ಮಾಡಿ ಕಾಂಕ್ರೀಟೀಕರಣ ಮಾಡಿ ಸಿಟಿ ಕಟ್ತೀನಿ ಅಂತ ಹೇಳ್ಬಿಟ್ಟು, ಯಾರಪ್ಪನ ಜಮೀನಿದು? ನಮ್ಮಪ್ಪ ನಮಗ್ ಕೊಟ್ಟಿರೋದು, ನಾವು ನಮ್ಮ ಮಕ್ಕಳು ಕೊಡೋದಕ್ಕೆ ಪಿತ್ರಾರ್ಜಿತ ಆಸ್ತಿನ ಉಳಿಸ್ಕೊಂಡ್ ಬಂದಿರೋದು. ಯಾವುದೋ KDB ಅನ್ನೋ ದಳ್ಳಾಳಿಗೆ ಆಮಿಷಗಳಿಗೆ ಒಳಗಾಗಿ ನೀವು ಸರ್ಕಾರದವರು ನಮಗೂ ಒಂದು ಕೊಡಿ ರೈತರಿಗೂ.
ಅಲ್ಲ, ಈಗ ಕಾಂಗ್ರೆಸ್ ಉದ್ದೇಶ ಇರೋದು, ರಾಹುಲ್ ಗಾಂಧಿ ಅವರು ಇಡೀ ದೇಶದಲ್ಲಿ ಹೇಳ್ತಾ ಇರೋದು ನಾವು ರೈತರ ಭೂಮಿಯನ್ನ ಉಳಿಸ್ಬೇಕು ಅಂತ ಹೇಳ್ತಾ ಇದಾರೆ. ಇಲ್ಲಿ ಬೇರೆ ರೀತಿ ಹೇಳ್ತಾ ಇದಾರೆ. ಇಲ್ಲಿ ಸ್ಥಳೀಯ
ಪ್ರತಿಯೊಬ್ಬ ರಾಜಕಾರಣಿನೂ ಹೇಳೋದು, ನಾನು ಒಬ್ಬ ರಾಜಕೀಯ ರೈತನ ಮಗ, ನನಗೂ ರೈತರ ಕಷ್ಟ ಎಲ್ಲ ಗೊತ್ತಿದೆ ಅಂತ ಹೇಳ್ಬಿಟ್ಟು ಈ MB Patil ಕೇಳಿದ್ರು ಅದನ್ನ ಹೇಳಿದ್ದು, ಶಿವಣ್ಣನ ಕೇಳಿದ್ರೆ ಹೇಳಿದ್ರು, ರಾಹುಲ್ ಗಾಂಧಿ ಅವರವರು ಅದನ್ನೇ ಹೇಳಿದ್ದು, ರೈತರಿಗೆ ಯಾವುದೇ ರೀತಿ ಮೋಸ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಅವರಿಗೆ ಪರ್ಸನಲ್ ಆಗಿ ಲೆಟರ್ ಬರೆದು ಅವರಿಗೆ ಹೋರಾಟದ ಮುಖಾಂತರ ತಿಳುವಳಿಕೆ ಮಾಡಿಕೊಟ್ಟಿದ್ದೀವಿ.
ಅಲ್ಲ, ನೀವು ಹೈಕಮಾಂಡ್ಗೆ ಇದನ್ನ ಮುಟ್ಸೋ ಪ್ರಯತ್ನ.
ಯಾವುದೇ ಪರಿಣಾಮ ಆಗ್ತಾ ಇಲ್ಲ. ನಮ್ಮ ಶಾಸಕರು, MLAಗಳು, ನಮ್ಮ ಮಿನಿಸ್ಟರ್ಗಳು ಮಾತಾಡಿದ್ದಾರೆ. ಅಲ್ಲಿಗೂ ಅವ್ರಿಗೂ ಏನು ಬೆಲೆ ಕೊಡದೆ ಇವರು ಅಕ್ವೇಷನ್ ಮಾಡ್ಕೊಂಡು ಹೋಗ್ತಾನೆ ಇದ್ದಾರೆ. ನಮಗೆ ನಾವು ಕೇಳೋದು ಇಷ್ಟೇ ಸರ್ಕಾರನ.
ಅಂದ್ರೆ ಒಬ್ರೇ MB Patil ನಿಮ್ಮನ್ನೆಲ್ಲ
ಹೌದು, ಇದು ಏಕಪಕ್ಷೀಯ ನಿರ್ಧಾರ. ಸರ್ಕಾರದವರು KDB ಅಧಿಕಾರಿಗಳು ಯಾವುದೇ ರೀತಿ ರೈತರ ಕನ್ಸೆಂಟ್ ತಗೊಂಡಿಲ್ಲ. ಭೂ ಅಕ್ವೈಸೇಷನ್ ಆಕ್ಟ್ 1966 ಪ್ರಕಾರ ನಾವು ಅಕ್ವೈಸೇಷನ್ ಮಾಡಿದೀನಿ ಅಂತ ಹೇಳ್ತಾರೆ. ಎಲ್ಲಿ ರೈತರ ಕನ್ಸೆಂಟ್ ತಗೊಂಡಿದ್ದಾರೆ? ಯಾರಿಗೆ?
ಯಾವ ಆಕ್ಟ್ ಅಲ್ಲಿ ಮಾಡಿದಾರಂತೆ ಸರ್?
1966 ಆಕ್ಟ್ ಅಲ್ಲಿ ಮಾಡಿದ್ದಾರೆ. ಸೊ 2013 ಆಕ್ಟ್ ಬಂದಿದೆ, ಯಾಕೆ ಇಂಪ್ಲಿಮೆಂಟ್ ಮಾಡಿಲ್ಲ?
ಅಲ್ಲ, 13 ಇಂಪ್ಲಿಮೆಂಟ್ ಇದೆ ಕೇಂದ್ರ ಸರ್ಕಾರದಲ್ಲಿ, ಇಂಪ್ಲಿಮೆಂಟ್ ಇದೆ.
ಕೇಂದ್ರ ಸರ್ಕಾರ ಇಂಪ್ಲಿಮೆಂಟ್ ಇದೆ, ನಾವು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಿಲ್ಲ. ನಾವು ಅಕ್ವೈಸೇಷನ್ ಮಾಡಿದ್ರು 1966 ಆಕ್ಟ್ ಅಂತ ಹೇಳ್ತಾರೆ.
ಅಲ್ಲ, ರಾಜ್ಯ ಸರ್ಕಾರದಲ್ಲಿ ಕುಮಾರಸ್ವಾಮಿ ಚೇಂಜ್ ಮಾಡ್ಕೊಂಡಿದ್ದಾರೆ, ಆದ್ರೆ ರೈತರ ವಿರೋಧ ಇರೋದನ್ನ ತಗೊಳಕ್ ಆಗಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ.
ಹೌದು, ನಾವು ಯಾವುದೇ ಕಾರಣಕ್ಕೂ ಉದ್ಯೋಗಾವಕಾಶ ಮತ್ತೆ ಕೈಗಾರಿಕಾ ಕಾರಣಕ್ಕೆ ನಮ್ದು ವಿರೋಧ ಇಲ್ಲ. ನಾವು ಕೇಳ್ತಾ ಇರೋದು ಅವ್ರ 20,000 ಆಲ್ರೆಡಿ ನಮ್ಮ ತಾಲೂಕಲ್ಲಿ ತಗೊಂಡ್ಬಿಟ್ಟಿದ್ದಾರೆ.
ಅಲ್ಲ, ಈಗಾಗ್ಲೇ ತಗೊಂಡ್ಬಿಟ್ಟಿದ್ದೀರಾ ಅಂತ ನೀವ್ ಹೇಳೋದು. 20,000 ಎಕರೆ ತಗೊಂಡ್ಬಿಟ್ಟಿದ್ದೀರಾ.
ಡೆವಲಪ್ಮೆಂಟ್ ಎಷ್ಟಾಗಬೇಕು ಅಷ್ಟು ಬೆಳೆದು ಬಿಟ್ಟಿದೆ. ಈಗ ರಿಯಲ್ ಎಸ್ಟೇಟು ನಮ್ಮದು ಬೆಂಗಳೂರು ಸಿಟಿಗೆ ಹತ್ರ ಇದೆ. ನಿಮ್ಗೆ ರಿಯಲ್ ಎಸ್ಟೇಟ್ ಭೂಮಿ ಆಗ್ತಾ ಇದೆ. 5 ಕೋಟಿ ಇರೋ ಜಮೀನು ನೆಕ್ಸ್ಟ್ ವರ್ಷ 10 ಕೋಟಿ ಆಗ್ತಾ ಇದೆ. ಆ ದಂಧೆ ಮಾಡೋದಕ್ಕೆ ನೀವು KDB ಅನ್ನೋ ದಳ್ಳಾಳಿಗಳನ್ನ ಹಿಡ್ಕೊಂಡು ನಮ್ಮ ಈ ಕೆಲಸ ಮಾಡಿಸ್ತಾ ಇದ್ದೀರಿ ನೀವು.
ಯಾವ ಯಾವ ಅಧಿಕಾರಿಗಳು ಈಗ ಯಾರೇ ರೈತರಿಗೆ ತೊಂದರೆ ಕೊಟ್ರೆ ಅಧಿಕಾರಿಗಳು ಅದು ರೆಸ್ಪಾನ್ಸಿಬಲ್ ಅಂತ ಹೇಳಿ ಕಾನೂನು ಹೇಳುತ್ತೆ. ನಿಮ್ಗೆ ಯಾರ್ಯಾರು ತೊಂದರೆ ಕೊಡ್ತಾ ಇದ್ದಾರೆ ಸರ್ ಅಧಿಕಾರಿಗಳು?
ಅಧಿಕಾರಿಗಳು ತೊಂದರೆ ಅಂತ ಹೇಳಿದ್ರೆ MB Patil ಅವರದ ಒಂದು ನಾಯಕತ್ವದಲ್ಲಿ ಈ KDB acquisition ಅನ್ನೋದು ನಡೀತಾ ಇದೆ. ಸೊ ಅವರೇ ನೇರ ಹೊಣೆ ಇದಕ್ಕೆ. ಅದರ ಪರಿಣಾಮವಾಗಿ ಏನು ನಮ್ಮ ಲೋಕಲ್ MLAಗಳಿದ್ದಾರೆ ಹಾಗೂ ಯಾರು ಮಿನಿಸ್ಟರ್ಗಳಿದ್ದಾರೆ, ಕೃಷಿ ಸಚಿವರು ಎಲ್ಲಿ?
ಕೃಷಿ ಸಚಿವರನ್ನ ಕರೀರಿ ಸ್ವಲ್ಪ.
ಅವರು ಅಲ್ಲಿ ಭಾಗದಲ್ಲಿರೋದೇ ಗೊಬ್ಬರ ಪ್ರಾಬ್ಲಮ್ ಬಂದಾಗಲೇ ಅವ್ರ ಕೈ ಸಾಲ್ವ್ ಮಾಡೋಕ್ಕಾಗಿಲ್ಲ, ಇಲ್ಲಿ ಬಂದು ಇಲ್ಲಿ ಮಾಡ್ತಾರ? ಸೊ ಅಕ್ವೈಸೇಷನ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅಷ್ಟೇ, ಹೆಸರಿಗಷ್ಟೇ ಅವರು.
ಅಂದ್ರೆ ಹೆಸರಿಗೆ ಕೃಷಿ
ಸೊ ಇಲ್ಲಿಷ್ಟು ಅನಾಹುತ ನಡೀತಾ ಇದೆ, ರೈತರ ಭೂಮಿ ಇಷ್ಟು ಅಕ್ವೇಷನ್ ಆಗ್ತಾ ಇದೆ. ಅಲ್ಲಿಗೂ ಅವ್ರು ಬಂದು ಒಂದೇ ರೀತಿ ಒಂದು ಕನ್ಸರ್ನು. ನಮ್ಮ ತಾಲೂಕಿನ MLA ಮುತ್ತಾನೂರಲ್ಲಿ ಸುಮಾರು 150 ದಿನಗಳು, 140 ದಿನಗಳಿಂದ ಅಹೋರಾತ್ರಿ ಧರಣಿ ನಡೀತಾ ಇದೆ. ಅವ್ರು ಬಂದು ಮಾತಾಡ್ಬೋದಾಗಿತ್ತಲ್ಲ, ಒಂದಿನ ರೈತರ ಕನ್ಸರ್ನ್ ಮೀಟ್ ಮಾಡ್ಬೋದಾಗಿತ್ತಲ್ಲ, ಅವರು ಬಂದಿನ ನಮ್ಮ ವೇದಿಕೆ ಹಂಚ್ಕೊಂಡು ಮಲ್ಕೋಬೋದಾಗಿತ್ತಲ್ಲ ಅಲ್ಲಿ. ಯಾಕಂದ್ರೆ ನಾವು ರೈತರ ಮಕ್ಕಳು, ಅವರು ಹೇಳ್ತಾರೆ ನಾವು ರೈತರ ಮಕ್ಕಳು ಅಂತ ಹೇಳ್ಬಿಟ್ಟು. ನಾವು ಯಾವುದಕ್ಕೂ ವಿರೋಧ ಇಲ್ಲ. ಆರೋಗ್ಯ ಭದ್ರತೆ, ನಾವು ಮುಂದಿನ ಆಹಾರ ಭದ್ರತೆ, ಆಹಾರ ಭದ್ರತೆನ ನಮಗೂ ಒದಗಿಸ್ಕೊಡಿ ಅಲ್ಲ. ಯಾವ್ದು ಇಂಡಸ್ಟ್ರಿಯಲ್ ಏರಿಯಾ ನೀವು ಸಬ್ಸಿಡಿ ಮಾಡ್ತೀರಾ, ಆಹಾರ ಭದ್ರತೆ ಅಂತ ಹೇಳ್ಬಿಟ್ಟು ನಮಗೂ ಒಂದು 2,500 ಎಕರೆ ರೈತರಿಗೆ ಇದು ಗ್ರೀನ್ ಬೆಲ್ಟು ಅಂತ ಮಾಡಿಬಿಟ್ಟು ಒಂದು 2,500 ಎಕರೆ ನಮಗೂ ಕೊಡಿ. ನಾವು ಅದ್ರಲ್ಲಿ ಬೆಳೆದು ನಿಮ್ಮ ಎಂಟೈರ್ ಬೆಂಗಳೂರನ್ನ ನಾವು ಸಾಕ್ತೀವಿ, ನಿಮ್ಮ ಮಕ್ಕಳನ್ನ ನಾವು ಸಾಕ್ತೀವಿ.
ನಮಸ್ಕಾರ ಮೇಡಮ್.